ಶಿಕ್ಷಕರೇ ವೃಶ್ಚಿಕ ರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಈ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ ಏನೆಲ್ಲ ಪ್ರಯೋಜನಗಳಿದೆ ಏನೆಲ್ಲ ಲಾಭಗಳಿದೆ ಏನೆಲ್ಲ ನಷ್ಟಗಳಿದೆ ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕಾಗತ್ತೆ ನಿಮಗೆ ಧನಪ್ರಾಪ್ತಿ ಯೋಗ ಇದೆಯಾ ಇಲ್ವಾ ಅನ್ನುವಂತಹ ಬಹಳಷ್ಟು ವಿಚಾರಗಳ ಬಗ್ಗೆ ವಿಸ್ತೃತವಾಗಿರ್ತಕ್ಕಂತಹ ಚರ್ಚೆ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು ಅಷ್ಟೇ ಅದ್ಭುತವಾಗಿರತಕ್ಕಂತ ಪರಿಹಾರಗಳು ಕೂಡ ಈ ವಿಡಿಯೋದ ಕೊನೆಯಲ್ಲಿ ನೀವು ತಿಳ್ಕೊತೀರಿ ಅಷ್ಟೊಂದು ಯೂಸ್ಫುಲ್ ಆಗಿ ಒಂದು ಹತ್ತೆರಡು ನಿಮಿಷ ಸಮಯ ತೆಗೆದುಕೊಂಡು ವಿಡಿಯೋ ನೋಡಿದ ಮೇಲೆ ವಿಡಿಯೋ ನೋಡೋದಾದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದು ಬೇಡ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬೇಡೋಣ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ವೃಶ್ಚಿಕ ರಾಶಿಯವರ ಜನ್ಮ ನಕ್ಷತ್ರಗಳು ವಿಶಾಖ ನಕ್ಷತ್ರದ ನಾಲ್ಕನೇ ಚರಣ ಅನುರಾಧ ನಕ್ಷತ್ರದ ನಾಲ್ಕೂ ಚರಣಗಳು ಜೇಷ ನಕ್ಷತ್ರದ ನಾಲ್ಕೂ ಚರಣಗಳು ಸೇರಿರತಕ್ಕಂತಹ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರ ಜ ಅದೃಷ್ಟದ ಬಣ್ಣಗಳು ನೋಡೋದಾದರೆ ಕೆಂಪು ಮತ್ತು ಕಿತ್ತಳೆ ಅದೃಷ್ಟ ಬಣ್ಣ ಆಗಿರುತ್ತೆ ಅದೃಷ್ಟ ದೇವತೆ ಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿದ್ದಾರೆ ಇನ್ನು ಮಿತ್ರರಾಶಿಗಳು ಕಟಕ ಮೀನ ಆದರೆ ಶತ್ರು ರಾಶಿ ಮೇಷ ಸಿಂಹ ಧನಸ್ಸು ರಾಶಿ ಶತ್ರು ರಾಶಿಗಳಾಗಿರ್ತಕ್ಕಂಥದ್ದು ಇನ್ನು ಈ ವೃಶ್ಚಿಕ ಅಂದ ತಕ್ಷಣ ನೋಡಿ ಅನುಭವದ ಭಂಡಾರ ಜ್ಞಾನದ ಭಂಡಾರ ಹೊಸ ಹೊಸ ಆಲೋಚನೆಗಳ ಆವಿಷ್ಕಾರಗಳು ಈ ಈ ಒಂದು ವೃಶ್ಚಿಕ ರಾಶಿಯವರ ತಲೆಯಲ್ಲಿ ಬರುತ್ತೆ ಸತ್ಯವಂತರು ನ್ಯಾಯವಂತರು ಯಾವುದಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾತನ್ನಾಡಿದ್ರು ಅಂತಂದರೆ ಅದನ್ನು ಬಹಳ ಚೆನ್ನಾಗಿ ವಿಮರ್ಶೆಯನ್ನ ಮಾಡ್ತಕ್ಕಂತಹ ಕಲೆ ಚಾತುರ್ಯತೆ ವೃಚಿಕ ರಾಶಿಯವರಲ್ಲಿರತಕ್ಕಂಥದ್ದು ನಾಯಕತ್ವದ ಗುಣಗಳಿದೆ ನ್ಯಾಯವಂತರು ಮತ್ತು ಬಹಳಷ್ಟು ವಿಚಾರ ಮಾಡಿ ಮಾತನಾಡ್ತಕ್ಕಂತಹ ಕಲೆ ವೃಶ್ಚಿಕ ರಾಶಿಯವರಿಗೆ ಇರತಕ್ಕಂಥದ್ದು ಇಂಥ ವೃಶ್ಚಿಕ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕು ಎರಡನೇ ತಾರೀಕು ಒಂಬತ್ತು ಹನ್ನೊಂದು ಹದಿನೈದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ತಾರೀಕು ತುಂಬ ಉಪಯುಕ್ತವಾದ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು ಇನ್ನು ಈ ನವೆಂಬರ್ ತಿಂಗಳಲ್ಲಿ ನೋಡಿ ಕೆಲಸ ಕಾರ್ಯಗಳಲ್ಲಿ ನೀವು ಬಹಳ ಕಷ್ಟಪಟ್ಟು ಬಹಳಷ್ಟು ಶ್ರಮಪಟ್ಟು ಬಹಳಷ್ಟು ಯೋಚನೆಯನ್ನು ಮಾಡಿ ಅಳುದು ತೂಗಿ ಆ ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಎಷ್ಟು ಎಚ್ಚರಿಕೆಯಿಂದ ಎಷ್ಟು ಪ್ರಾಮಾಣಿಕತೆಯಿಂದ ಎಷ್ಟು ಹಾರ್ಡ್ ವರ್ಕನ್ನು ಮಾಡಿ ನೀವು ಅದನ್ನ ಸಕ್ಸಸ್ ಮಾಡ್ಕೋತೀರೋ ಅದರಷ್ಟೇ ಫಲ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು ಯಾಕೆ ಈ ಮಾತಿನ ಅರ್ಥ ಹೇಳಿದೆ ಅಂತಂದರೆ ನೀವು ಏನು ಶ್ರಮ ಪಟ್ಟಿರ್ತೀರಿ ಶ್ರಮಕ್ಕೆ ತಕ್ಕುದಾಗಿರುವಂತಹ ಫಲ ನಿಮಗೆ ಸಿಗುತ್ತೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಯಾಕಂತಂದರೆ ಯೋಚನೆಗಳಿಗೆ ಏನು ಕೊರತೆ ಇರೋಲ್ಲ ವೃಶ್ಚಿಕ ರಾಶಿಯವರಿಗೆ ಆದರೆ ಅದನ್ನು ಆವಿಷ್ಕಾರ ಮಾಡಿ ಅದನ್ನು ಕ್ಲೀನಾಗಿ ಲ್ಯಾಂಡ್ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕಾಗತ್ತೆ ಈ ಅಲ್ಲಿ ಸ್ವಲ್ಪ ಹೆಣಗಾಟ ಕಷ್ಟಪಡೋದು ಓಡಾಟ ಅಲದಾಟ ಸ್ಟ್ರೆಸ್ಸು ಟೆನ್ಷನ್ನು ಒತ್ತಡ ಮಾನಸಿಕವಾದ ವೇದನೆಗಳು ಇದೆಲ್ಲವೂ ಒಳಗೊಂಡಿರುತ್ತೆ ಹಾಗೆ ಅಲ್ವಾ ಸಕ್ಸಸ್ ಅನ್ನುವಂಥದ್ದು ಯಾವ ಒಂದು ಅಂಗಡಿಯಲ್ಲಿ ಇಟ್ಟು ಮಾರುವಂಥ ವಸ್ತು ಅಲ್ಲ ಅದನ್ನು ನಾವು ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಮಾಡಿದಾಗ ಅದಕ್ಕೆ ಒಂದು ತಕ್ಕುದಾಗಿರುವಂತಹ ಬೆಲೆ ಸಿಗುತ್ತೆ ಫಲ ಸಿಗುತ್ತೆ ಅಷ್ಟು ಕಷ್ಟಪಟ್ಟ ಮೇಲೆ ಸಿಕ್ಕಿರುವಂಥ ಫಲಕ್ಕೆ ಅವಾಗ ಒಂದು ಫೀಲಿಂಗ್ ಬರುತ್ತೆ ನಮಗೆ ಓಹ್ ಕಷ್ಟಪಟ್ಟು ಸಿಕ್ಕಿರುವಂತಹ ಒಂದು ಫಲ ಇರುತ್ತಲ್ಲ ಅದು ಬಹಳ ಆನಂದವನ್ನು ತಂದು ಕೊಡುತ್ತೆ ಈಸಿಯಾಗಿ ಕೊಟ್ಟರೆ ಅದು ಅಷ್ಟು ಖುಷಿ ಕೊಡಲ್ಲ ಆ ಥರ ತುಂಬ ಒಳ್ಳೆಯ ವರ್ಕನ್ನು ಮಾಡ್ತೀರಿ ಒಳ್ಳೆಯ ಯೋಜನೆಯನ್ನು ರೂಪಿಸ್ಕೊಳ್ಳುವಂತ ಸಾಧ್ಯತೆಗಳು ಕಂಡುಬರುತ್ತೆ ಇನ್ನು ಯಾವುದೇ ಹೊಸದನ್ನು ಆರಂಭಿಸಬೇಕಾದ್ರೆ ಯೋಜನೆಯನ್ನು ಸರಿಯಾಗಿಟ್ಕೊಂಡು ಸರಿಯಾಗಿ ಸರಿಯಾಗಿಟ್ಕೊಂಡು ಅದನ್ನು ಆರಂಭ ಮಾಡಿ ಅದರಿಂದ ನಿಮಗೆ ಒಳ್ಳೆಯ ಫಲಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ವ್ಯಾಪಾರಕ್ಕಿಂತಲೂ ಈ ಉದ್ಯೋಗಗಳಲ್ಲಿ ಪೂರ್ವದಿಂದ ಬಂದಿರುವಂತಹ ಉದ್ಯೋಗಗಳಲ್ಲಿ ಅಥವಾ ಈ ವಂಶ ಪಾರಂಪರೆಯಾಗಿ ಬಂದಿರುವಂತಹ ಉದ್ಯೋಗಗಳು ಬಹಳಷ್ಟು ಫಲಗಳನ್ನು ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಖರ್ಚು ವೆಚ್ಚಗಳು ಅಧಿಕವಾಗಿದೆ ಇತ್ತೀಚಿನ ದಿನಗಳಲ್ಲಂತೂ ಲಂಗು ಲಾಗಾಮೆ ಇಲ್ಲ ಲಿಮಿಟೇಷನ್ ಇಲ್ಲದೆ ಖರ್ಚು ಓಡ್ತಾ ಇದೆ ಮೊದಲು ಒಂದು ನಾಲ್ಕು ವರ್ಷಗಳ ಹಿಂದೆ ಐದು ವರ್ಷಗಳ ಹಿಂದೆ ಹಿಂತಿರುಗಿ ನೋಡಿದ್ರೆ ಅವಾಗ ಇವಾಗೆ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಆಗೋಲ್ಲ ಒನ್ ಟು ಡಬಲ್ಲು ದಿ ಡಬಲ್ಗೆ ಡಬಲ್ಲು ಈ ರೀತಿಯಾಗಿ ಲಂಗು ಲಗಾಮ್ ಇರಲಾರ್ದೆ ಓಡ್ತಾ ಇದೆ ಹಾಗಾಗಿ ನೀವು ಖರ್ಚಿಗೆ ಅಂಕುಶವನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ಕೋಬೇಕು ನೀವು ಶೇವಿಂಗ್ಸ್ ಮಾಡೋದಕ್ಕಿಂತ ಖರ್ಚು ಮಾಡೋದೇ ಜಾಸ್ತಿ ನಿಜಾನ ಸುಳ್ಳ ಕಾಮೆಂಟ್ ಮಾಡಬೇಕಿದ್ರೆ ಬಹಳಷ್ಟು ಭಾಳಷ್ಟು ಮುಖ್ಯವಾದಂಥ ವಿಚಾರಗಳನ್ನು ಇಲ್ಲಿ ಮೆನ್ಷನ್ ಮಾಡಿರತಕ್ಕಂಥದ್ದು ಗಮನಕ್ಕೆ ಇರಲಿ ಇನ್ನು ನೀವೊಂದು ಪೆನ್ ತಗೊಳ್ಳಿ ಒಂದು ಪೇಪರ್ ತಗೊಳ್ಳಿ ಒಂದು ಸರ್ವೆಯನ್ನು ಮಾಡಿ ನಿಮಗೆ ಎಷ್ಟಿದೆ ಈ ಈ ಒಂದು ತಿಂಗಳಲ್ಲಿ ಆದಾಯ ಎಷ್ಟಿದೆ ನಿಮಗೆ ಎಷ್ಟಿದೆ ಆ ಖರ್ಚನ್ನು ನೀವು ಬರೆದಾಗ ಅದರಲ್ಲಿ ಎಷ್ಟು ಅವಶ್ಯಕತೆ ಇರುವಂತಹ ಖರ್ಚು ಎಷ್ಟು ಅನವಶ್ಯಕವಾಗಿರುವಂಥ ಖರ್ಚನ್ನು ನೀವು ಪಾಯಿಂಟ್ ಅಪ್ ಮಾಡಿಕೊಂಡು ಆ ಅನವಶ್ಯಕವಾಗಿರುವಂಥ ಖರ್ಚಿಗೆ ಕಡಿವಾಣ ಹಾಕುವಂಥ ಪ್ರಯತ್ನವನ್ನು ಮಾಡಿ ಸ್ವಲ್ಪ ಮಟ್ಟಿಗಾದರೂ ನಿಮಗೆ ರಿಲೀಫ್ ಅನ್ನುವಂಥದ್ದು ಆಗುತ್ತೆ ಇದನ್ನು ನೀವು ಗಮನಿಸಬೇಕು ಇನ್ನು ಕೃಷಿಕರು ವ್ಯಾಪಾರಸ್ಥರು ಬೇಸಾಯ ಮಾಡ್ತಕ್ಕಂಥವ್ರಿಗೆ ಲಾಭಗಳು ಸಿಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ ಹಳೆಯ ಕಟ್ಟಡಗಳನ್ನ ಹೊಸದಾಗಿ ನವೀಕರಣಗೊಳಿಸ್ತಕ್ಕಂಥದ್ದು ಏನಾದರೂ ಅದನ್ನು ಮಾಡಿಫೈ ಮಾಡ್ತಾರೆ ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಮತ್ತೆ ನಿಮಗೆ ವ್ಯವಹಾರದಲ್ಲಿ ಬಹಳಷ್ಟು ಬೇಡಿಕೆಗಳಿರುತ್ತೆ ನಿಮಗೆ ಒಂದು ಗೌರವ ಅಂತ ಇರುತ್ತೆ ನೀವು ಏನೇ ಒಂದು ಮಾಡಿದ್ರು ಕೂಡ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಸಾಮಾಜಿಕ ಜೀವನದಲ್ಲಿಯೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ನಿಮ್ಮ ಒಂದು ವ್ಯಾಲ್ಯೂ ಅನ್ನ ಆ ರೀತಿಯಾಗಿ ಬಿಲ್ಡ್ ಮಾಡ್ಕೊಳ್ಳುವಂತ ಸಾಧ್ಯತೆಗಳು ಮತ್ತು ಕಚೇರಿಗಳಿಗೆ ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನು ವಹಿಸಬೇಕು ಯಾವುದೇ ಕಾಗದ ಪತ್ರಗಳಿಗೆ ಸಹಿ ಮಾಡುವಾಗ ಎಚ್ಚರಿಕೆ ಇರಬೇಕು ನಿಮ್ಮ ಕೆಲಸ ನೀಟಾಗಿ ಮಾಡಿದ್ದೇನೆ ಇಲ್ವಾ ಅನ್ನುವಂಥ ಎಚ್ಚರಿಕೆ ಇರಬೇಕು ಅಂತಂದ್ರೆ ನಿಮ್ಮ ಚಿಕ್ಕ ತಪ್ಪು ನಿಮ್ಮ ಕೆಳಮಟ್ಟದ ಅಧಿಕಾರಿಗಳಿರ್ಬೋದು ಮೇಲ್ಮಟ್ಟದ ಅಧಿಕಾರಿಗಳಿರ್ಬೋದು ಆ ಚಿಕ್ಕ ತಪ್ಪನ್ನೇ ದೊಡ್ಡದಾಗಿ ಪರಿವರ್ತಿಸುವಂತಹ ಪ್ರಯತ್ನಗಳನ್ನು ಮಾಡುವಂತ ಸಾಧ್ಯತೆಗಳು ಇರ್ತವೆ ಹಾಗಾಗಿ ಈ ದಿಸೆಯಲ್ಲಿ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡ್ಕೋಬೇಕು ಕೆಲವೊಂದು ಸಂದರ್ಭದಲ್ಲಿ ಸ್ವಯಂಕೃತವಾಗಿರತಕ್ಕಂಥ ಅಪರಾಧಗಳು ನೀವೇ ಒಂದು ಚಿಕ್ಕ ತಪ್ಪು ಮಾಡಿದ್ರು ಕೂಡ क्या ತೊಂದರೆಯನ್ನ ಪ್ರಾಯಚಿತವನ್ನ ದೊಡ್ಡ ಸಮಸ್ಯೆಯನ್ನ ಎದುರಿಸುವಂತಹ ಸಾಧ್ಯತೆಗಳು ಕೂಡ ಕಂಡು ಬರಬಹುದು ಹಾಗಾಗಿ ಇದ್ರ ಬಗ್ಗೆ ಬಹಳ ಇಟ್ಕೋಬೇಕಾಗುತ್ತೆ ಮನೋವಿಜ್ಞಾನಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗ್ತವೆ ಅಲಂಕಾರಿಕ ವಸ್ತುಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭಗಳು ಸಿಗ್ತವೆ ಕೃಷಿಕರಿಗೆ ಲಾಭಗಳಿದೆ ಮತ್ತೆ ಈ ಕಲಾವಿದರಿಗೆ ಟಿ ಟಿವಿ ಮಾಧ್ಯಮ ಇರ್ಬೋದು ಯೂಟ್ಯೂಬ್ ಅಲ್ಲಿ ಇರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಜೊತೆಗೆ ನಿಮ್ಮ ಏನೋ ಒಂದು ಗ್ರಾಮೀಣ ಮಟ್ಟದ ಕಲೆ ಇರಬಹುದು ಯಾವುದೇ ತರಹದ ಕಲೆ ಇದ್ರೂ ಕೂಡ ಆ ಕಲೆಗೆ ಒಳ್ಳೆ ಬೆಲೆ ತಕ್ಕುದಾಗಿರ್ತಕ್ಕಂತಹ ಒಂದು ಫಲ ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಚಿಂತೆ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಕೂಡ ನಿಮಗೆ ಸಿಗುತ್ತೆ ರಾಜಕೀಯ ವಲಯದಲ್ಲಿ ನೀವು ರಾಜಕಾರಣಿಗಳಾಗಿದ್ರೆ ಸಂಘ ಸಂಸ್ಥೆಗಳನ್ನ ನಡೆಸ್ತಾ ಇದ್ರೆ ಚಿಕ್ಕ ರಾಜಕಾರಣಿಗಳು ಇರ್ಬೋದು ಬಹಳ ದೊಡ್ಡ ರಾಜಕಾರಣಿಗಳಿರ್ಬೋದು ಖಂಡಿತವಾಗಿಯೂ ಒಂದು ಒಳ್ಳೆ ಸ್ಥಾನಮಾನಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಈಗ ಆರೋಗ್ಯದ ವಿಚಾರವಾಗಿ ನೋಡೋದಾದ್ರೆ ನೋಡಿ ಹೃದಯದ ರೋಗಿಗಳಿಗೆ ವೃದ್ಧ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಯ ಸಮಸ್ಯೆಗಳು ಕಂಡು ಬರುವಂತಹ ಸಾಧ್ಯತೆಗಳು ಇರ್ತವೆ ಉಸಿರಾಟದ ಸಮಸ್ಯೆಗಳು ಕಂಡು ತ ಹಿರಿಯರಿಗೆ ಸ್ವಲ್ಪ ಜೀರ್ಣಾಂಗದ ಸಮಸ್ಯೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ ಅಂಥ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಆರೋಗ್ಯ ಅಂತಂದಾಗ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಸ್ವಲ್ಪ ಆರೋಗ್ಯದ ಬಗ್ಗೆ ಕೇರ್ ಅನ್ನ ಬಹಳ ಅವಶ್ಯಕತೆ ಇರುವಂತಹ ವಿಚಾರ ಈ ವಿಡಿಯೋದ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಏನು ಗೊತ್ತಾ ಒಂದನೇ ತಾರೀಕಿನಿಂದ ಹದಿನೈದು ಹದಿನೈದರವರೆಗೆ ಮೂವತ್ತನೇ ತಾರೀಕಿನವರೆಗೆ ಏನು ಫಲ ಇದೆ ಜೊತೆಗೆ ಸುಲಭವಾದ ಪರಿಹಾರಗಳು ಏನಿದೆ ಅನ್ನುವಂಥ ತಿಳಿಸೋದು ಬಾಕಿ ಇದೆ ಅಷ್ಟೇ ಸುಲಭವಾಗಿರುವಂತಹ ಸರಳವಾದ ವೀಕ್ಷಕರೇ ನೀವಿ ನಿಮ್ಮ ಜಾತಕ ಬರಸೇ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವಿ ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಇನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟದ ಜಾತಕ ಸಾಮಾನ್ಯ ಮಾತಲ್ಲ ಅದು ಯಾಕಂತಂದ್ರೆ ಅದ್ಭುತವಾಗಿರತಕ್ಕಂಥ ಜಾತಕ ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ ನೀವೇ ಸರಳವಾಗಿ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು ಬೇರೆಯವರು ಯಾರು ಸಪೋರ್ಟ್ ಬೇಕಾಗಿಲ್ಲ ನೀವೇ ಆರಾಮ್ ಓದ್ಕೊಂಡು ತಿಳ್ಕೊಬಹುದು ಅಂತ ಸರಳವಾಗಿರುವಂತ ಜಾತಕ ನೀವು ನಂಬಿಕೆ ಮತ್ತು ವಿಶ್ವಾಸವನ್ನು ಇಟ್ಕೊಂಡು ಈ ಕೂಡಲೇ ಆರ್ಡರ್ ಮಾಡ್ಕೊಳ್ಳಿ ಯಾಕಂತಂದ್ರೆ ಜೆ ಬಿ ಪ್ರನ್ಸ್ ಅವರು ಕೊಡ್ತಾ ಇರತಕ್ಕಂಥ ಜಾತಕ ಬಹಳಷ್ಟು ನಂಬಿಕೆಗೆ ಅರ್ಹವಾಗಿರುವಂತಹ ಜಾತಕಗಳಾಗಿದೆ ಈಗಲೇ ಆರ್ಡರ್ ಮಾಡ್ಕೊಳ್ಳಿ ಇಂಥ ಅವಕಾಶವನ್ನ ಬಳಸ್ಕೊಳ್ಳಿ ಇನ್ನು ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನ್ ಫಲ ಸಿಗ್ತಾ ಇದೆ ಅಂತಂದ್ರೆ ನೋಡಿ ವರ್ಗದಿಂದ ಸಹಾಯಗಳು ನಿಮಗೆ ಸಿಗುತ್ತೆ ನಿಮ್ಮ ತಾಯಿಯ ಕಡೆಯಿಂದ ನಿಮ್ಮ ಶ್ರೀಮತಿಯವ್ರ ಕಡೆಯಿಂದ ಆ ನಿಮ್ಮ ಯಾರೋ ಹಿರಿಯರ ಕಡೆಯಿಂದ ನಿಮಗೆ ಸಹಾಯಗಳು ಸಿಗುತ್ತೆ ಮಾರ್ಗದರ್ಶನ ಸಿಗುತ್ತೆ ಧನ ಸಹಾಯ ಸಿಗುತ್ತೆ ಕೋರ್ಟ್ ಕಚೇರಿಗಳಲ್ಲಿ ನಿಮಗೆ ಜಯ ಸಿಗುವಂತಹ ಸಾಧ್ಯತೆಗಳಿದೆ ಭೂಮಿಯ ಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು ಧನ ಲಾಭಗಳು ಕಂಡು ಬರುತ್ತೆ ಬಹಳ ಮುಖ್ಯವಾದ ವಿಚಾರ ಅಲ್ವಾ ಇದು ಯಾಕಂತಂದ್ರೆ ಹಣಕಾಸಿನ ಬಗ್ಗೆ ನೀವು ಏನೋ ಪರದಾಡ್ತಾ ಇದ್ದೀರಿ ಟೆನ್ಷನ್ ಮಾಡ್ಕೊತಾ ಇದ್ದೀರಿ ಏನ್ ಮಾಡಬೇಕು ಹಣಕಾಸಿನ ಸಮಸ್ಯೆಗಳಿದೆ ಕಮಿಟ್ಮೆಂಟ್ಗಳಿದೆ ಇದನ್ನೆಲ್ಲ ಹೆಂಗಪ್ಪ ಸರಿ ಮಾಡೋದು ಹೆಂಗಪ್ಪ ನಿಭಾಯಿಸೋದಂತ ಟೆನ್ಷನ್ ಮಾಡ್ಕೊಳ್ತಾ ಇದ್ದರೆ ಇಂತಹ ಒಂದು ಅವಕಾಶಗಳು ನಿಮಗೆ ಬಹಳಷ್ಟು ಉಪಯುಕ್ತವಾಗಿರುವಂತಹ ಸಂದರ್ಭಗಳನ್ನು ಒದಗಿಸ್ಕೊಡ್ತವೆ ಅನ್ನುವಂಥದ್ದು ಬಹಳ ಮುಖ್ಯವಾದ ವಿಚಾರ ಇನ್ನು ಸಂಪತ್ತಿನ ಅಭಿವೃದ್ಧಿ ಆಗುವಂತಹ ಸಾಧ್ಯತೆಗಳಿದೆ ತುಂಬಾ ಉತ್ತಮವಾಗಿರ್ತಕ್ಕಂತಹ ಸಂದರ್ಭ ನಿಮ್ಮ ಕನಸುಗಳು ನಿಮ್ಮ ಆಸೆಗಳು ನೆರವೇರುವಂತಹ ಸಂದರ್ಭಗಳು ಗರಿ ಗೆದ್ರುತ್ತವೆ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಪ್ಲಾನ್ಗಳು ಇರ್ತದೆ ಯೋಜನೆಗಳು ಇರ್ತದೆ ಆ ಯೋಜನೆಗಳು ರೂಪುಗೊಳ್ಳುವಂತಹ ಸಾಧ್ಯತೆಗಳು ಕಂಡು ನಿಮ್ಮ ಗುರಿಯನ್ನ ತಲುಪುವಂತಹ ಸಾಧ್ಯತೆಗಳು ಕಂಡು ದೂರ ಪ್ರಯಾಣಗಳು ವಿದೇಶ ಪ್ರಯಾಣದಂತಹ ಯಾತ್ರೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಹಿರಿಯ ಅಧಿಕಾರಿಗಳು ಗಣ್ಯ ವ್ಯಕ್ತಿಗಳಿಂದ ಭೇಟಿಯಿಂದ ಬಹಳಷ್ಟು ಯಶಸ್ಸಾಗುತ್ತೆ ಮಾನಸಿಕವಾಗಿ ಒಂದು ಆತ್ಮಸ್ಥೈರ್ಯ ಅನ್ನುವಂತದ್ದು ಹೆಚ್ಚಾಗುತ್ತೆ ಕೆಲಸದಲ್ಲಿ ಬಡ್ತಿಯಾಗುವಂತಹ ಸಾಧ್ಯತೆಗಳು ಹೆಚ್ಚಿನ ಸ್ಥಾನಕ್ಕೆ ಹೋಗುವ ಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಏನೋ ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ನೋಡೋದಾದ್ರೆ ನಿಮಗೆ ವಿವಾಹ ಆಗಿಲ್ವಾ ಮದುವೆ ಬಗ್ಗೆ ಚಿಂತೆ ಮಾಡ್ತಾ ಇದಾರೆ ಅಂತಂದ್ರೆ ಖಂಡಿತವಾಗಿಯೂ ಮದುವೆ ಬಗ್ಗೆ ಒಂದು ಪ್ರಯತ್ನವನ್ನ ಮಾಡಬಹುದು ತುಂಬಾ ಅನುಕೂಲವಾಗಿರುವಂತಹ ಸಂದರ್ಭಗಳು ಅಂತ ಹೇಳ್ಬೋದು ಏನೋ ವಿಲಾಸಿಯಾದ ಭೋಗವಾದ ವಸ್ತುಗಳನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳು ಕಂಡು ಸಹಜವಾಗಿ ನಿಮ್ಮ ಹತ್ರ ದುಡ್ಡಿದೆಯೋ ನೀವು ಸುಮ್ಮನೆ ಕೂಡುವಂತಹ ವ್ಯಕ್ತಿಗಳೆಲ್ಲ ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತೀರಿ ಏನಾದ್ರೂ ಒಂದು ತಗೋಬೇಕು ಏನಾದರೂ ಒಂದು ಯೋಜನೆಗಳನ್ನ ರೂಪಿಸ್ಕೊಳ್ತೀರಿ ಒಂಥರ ಡಿಫರೆಂಟ್ ಆಗಿ ಬೇರೆಯವ್ರಿಗೆ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ ಎಷ್ಟೋ ಜನ ಹೇಳ್ತಾ ಇರ್ತಾರ ನೀನ ಅರ್ಥ ಮಾಡ್ಕೊಳಕ್ ಆಗಲ್ವಲ್ಲ ಅಂತ ತಿಳ್ಕೊಂಡು ಹೌದು ಅಲ್ವಾ ಕಾಮೆಂಟ್ ಮಾಡಿಬೇಕಿದ್ರೆ ನೋಡಿ ಅಧಿಕ ಸ್ವಲ್ಪ ದೊಡ್ಡ ದೊಡ್ಡ ಆಸೆಗಳು ದೊಡ್ಡ ದೊಡ್ಡ ಕನಸುಗಳು ದೊಡ್ಡ ದೊಡ್ಡ ಯೋಜನೆಗಳನ್ನು ರೂಪುಗೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಮೇಲಧಿಕಾರಿಗಳಿಂದ ಈ ದ್ವಿತೀಯಾರ್ಧದಲ್ಲಿ ಪ್ರಶಂಸೆಗಳಿಗೆ ನೀವು ಕಾರಣರಾಗ್ತೀರಿ ಕೆಲಸಗಳು ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡುವಂತಹ ಸಾಧ್ಯತೆ ಇದೆ ಭೂಮಿ ಆಸ್ತಿ ಖರೀದಿ ಮಾಡುವಂತಹ ಯೋಗ ಇದೆ ಶುಭ ಸಮ ಶುಭವಾದಂತಹ ಸಮಾಚಾರಗಳನ್ನು ಕೇಳುವಂತಹ ಸಾಧ್ಯತೆಗಳಿದೆ ಪತಿ ಪತ್ನಿಯರಲ್ಲಿ ಚಿಕ್ಕದಾಗಿರ್ತಕ್ಕಂಥ ಕೆಲವೊಂದು ವಿರಸಗಳಿರುತ್ತೆ ಆಮೇಲೆ ಅದು ಸರಿಯಾಗುತ್ತೆ ಸಾಮರಸ್ಯವು ಕೂಡ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಆಮೇಲೆ ಹೊಂದಾಣಿಕೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿ ಆಗುತ್ತೆ ಪ್ರಯಾಣದ ಸಾಧ್ಯತೆಗಳಿದೆ ಅಹ್ ಪ್ರಿಯ ವಾರ್ತೆಗಳನ್ನ ಕೇಳುವಂತಹದ್ದು ಒಳ್ಳೆಯ ಸುದ್ದಿಗಳನ್ನ ಕೇಳುವಂತಹ ಸಾಧ್ಯತೆಗಳಿದೆ ಶಾಸ್ತ್ರಗಳ ಅಭ್ಯಾಸದ ಕಡೆ ವೇದಗಳ ಅಭ್ಯಾಸದ ಕಡೆ ಗಮನವನ್ನು ಹರಿಸತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ ತುಂಬ ಉತ್ತಮವಾಗಿರತಕ್ಕಂತಹ ಫಲ ಈ ಒಂದು ತಿಂಗಳಲ್ಲಿ ನಿಮಗೆ ಅಷ್ಟೇ ಸವಾಲುಗಳಿದೆ ಪ್ರಾರಂಭದಲ್ಲಿ ನಾನು ಕೆಲವೊಂದು ವಿಚಾರಗಳ ಬಗ್ಗೆ ಎಚ್ಚರಿಕೆಗಳನ್ನು ಹೇಳಿದ್ದೀನಿ ಅದು ನಿಮ್ ಗಮನಕ್ಕಿರಲಿ ಅದ್ಭುತವಾದಂತಹ ಫಲಗಳು ಇದೆ ನನಗೂ ಕೂಡ ತುಂಬಾ ಖುಷಿ ಆಯಿತು ಅದ್ಭುತವಾದ ಫಲಗಳು ಸಿಗಲಿ ಅಂತ ತಿಳ್ಕೊಂಡು ಅಷ್ಟೇ ಅದ್ಭುತವಾದ ಪರಿಹಾರಗಳನ್ನು ತಿಳಿಸೋದು ಬೇಡವೆ ಆ ಪರಿಹಾರಗಳನ್ನು ಖಂಡಿತ ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗಬೇಡಿ ಇನ್ನೊಂದು ವಿಷಯ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಕೆಳಗಡೆ ವಿಡಿಯೋದ ಕೆಳಗಡೆ ಮೋರ್ ಅಂತ ಇದೆ ನೋಡಿ ಅಲ್ಲಿ ಕ್ಲಿಕ್ ಮಾಡಿದಾಗ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ ಅಲ್ಲಿ ಈ ನವೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ ಹನ್ನೆರಡು ರಾಶಿ ಸ್ತ್ರೀಯರ ಹನ್ನೆರಡು ರಾಶಿಯ ಪುರುಷರ ಗುಣ ಸ್ವಭಾವದ ಬಗ್ಗೆ ಮಾಹಿತಿ ಸಿಗುತ್ತೆ ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯ ವಿಡಿಯೋಗಳು ಸಿಗ್ತವೆ ನಿಮಗೆ ಬೇಕಾಗಿರುವಂತ ವಿಡಿಯೋಗಳನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ತಿಂಗಳು ನೀವು ವೃಶ್ಚಿಕ ರಾಶಿಯವರು ವಿಶೇಷವಾಗಿ ನವೆಂಬರ್ ತಿಂಗಳಲ್ಲಿ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರಗಳನ್ನು ನೋಡೋದಾದ್ರೆ ನೋಡಿ ಶ್ರೀ ಸೂರ್ಯನಾರಾಯಣರ ಪೂಜೆಯನ್ನು ಮಾಡ್ತಾರೆ ು ಪ್ರತಿನಿತ್ಯ ಆದಿತ್ಯ ಹೃದಯವನ್ನ ಪಠಿಸುವಂಥದ್ದು ಆಲಿಸುವಂತದ್ದು ಕೆಂಪು ಬಟ್ಟೆ ಮತ್ತು ಗೋಧಿಯನ್ನು ದಾನವನ್ನಾಗಿ ನೀಡತಕ್ಕಂಥದ್ದು ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಉತ್ತರದ ಗೋಡೆ ಉತ್ತರ ದಿಕ್ಕಿನ ಗೋಡೆಗೆ ಸೂರ್ಯನ ಭಾವಚಿತ್ರವನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡಿ ತುಂಬಾ ಅದ್ಭುತವಾದಂತಹ ಫಲಗಳು ಸಿಗುತ್ತೆ ಇನ್ನು ನಿಮಗೆ ಕೇತು ಅಷ್ಟೋತ್ತರ ಪಠಣವನ್ನು ಮಾಡ್ತಕ್ಕಂಥದ್ದು ಬಹಳ ಅನುಕೂಲ ಆಗುತ್ತೆ ಯಮ ತರ್ಪಣದಿಂದ ಶುಭ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಎಲ್ಲವೂ ಮಾಡ್ಲಿಕ್ಕೆ ಆಗದ ಕೂಡ ಒಂದೆರಡನ್ನಾದರೂ ಸುಲಭವಾದ ಸರಳವಾದ ಪರಿಹಾರಗಳನ್ನು ಮಾಡ್ಕೊಳ್ಳಿ ಜೊತೆಗೆ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು ಸುಮ್ಮನೆ ಗುರುಗಳು ಹೇಳಿದ್ದಾರೆ ಕಾಟಾಚಾರಕ್ ಮಾಡುವಂಥದ್ದಲ್ಲ ಅದನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ದೈವ ಕೃಪೆ ಅನ್ನುವಂಥದ್ದು ಪಾತ್ರವಾಗುತ್ತೆ ದೈವ ಕೃಪೆ ಪಾತ್ರವಾದಾಗ ಮಾನಸಿಕವಾದ ಹಿಮ್ಮಡಿ ಆಗುತ್ತೆ ನೀವು ಏನೇ ಒಂದು ಮಾಡಿದ್ರು ಕೂಡ ನಾನು ಗೆದ್ದೆ ಗೆಲ್ತೀರಿ ಅನ್ನುವಂಥ ಸ್ಪಿರಿಟ್ ಬರುತ್ತೆ ದೈವ ಕೃಪೆ ಇದ್ದಾಗ ಮಾಡುವಂಥ ಕಾರ್ಯದಲ್ಲಿ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ ಜೊತೆಗೆ ನಿಮ್ಮ ಕಾಯಕ ನಿಮ್ಮ ಕೆಲಸವನ್ನು ಪ್ರೀತಿಸಿ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಸಕ್ಸಸ್ ಅನ್ನು ತಾಯಿ ಅನ್ನೋ ಪೂರ್ಣೇಶ್ವರಿ ಶುಭ ಫಲಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು